ಹೇಗಿದೆ ಸಿನಿಮಾ?
ರೋಣ ಸುಮಾರಾಗಿದೆ, ನೋಡ್ಬೋದು ಒಂದ್ಸಲಿ. ಹೀರೋ ಹೀರೋ ಚೆನ್ನಾಗಿದ್ದಾರೆ, ಒಳ್ಳೆ ಕತೆ ಇನ್ನೂ ಬೇಕಿತ್ತು, ಸುಮಾರಾಗಿದೆ, ನೋಡ್ಬೋದು ಒಂದ್ಸಲಿ.
ಅಣ್ಣ, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಷನ್ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ ಎಲ್ಲರೂ?
ಹೀರೋ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಆಮೇಲೆ ಎಮೋಷನ್, ಮದರ್ ಸೆಂಟಿಮೆಂಟ್ ಚೆನ್ನಾಗಿದೆ ಇದರಲ್ಲಿ, ನೋಡಿ.
ಬ್ರೋ, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ. ಒಂದೇನಂದ್ರೆ ಇದು ರಾಜಕೀಯ ಒಂದು ಇದ್ರ ಕಡೆಯಿಂದ ಒಂದು ತೆಗ್ದಿದ್ದಾರೆ. ಒಂದು ಫ್ಯಾಮಿಲಿ ಸ್ಟೋರಿ ಇದೆ. ಅವ್ರ ಅಪ್ಪ ಅಮ್ಮ ಹೆಂಗ್ ಸಾಯಿಸಿದ್ರು, ಅದು ಆ ಸ್ಟೋರಿ ಒಂದಿದೆ. ಮಾತ್ರ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಅದಕ್ಕೇನಿಲ್ಲ, ದುಡ್ಡು ಕೊಟ್ರು ಮೋಸ ಇಲ್ಲ. ಇನ್ನೂ ಒಂದಪ್ಪ ನೋಡ್ಬೋದು. ಒಂದು ಒಳ್ಳೆ ಸ್ಟೋರಿ ಇದೆ. ಸ್ಟೋರಿ ಅಂದ್ರೆ ರಾಜಕೀಯ ಸ್ಟೋರಿ ಇದೆ. ಅದರಿಂದ ಒಳ್ಳೆ ಸೂಪರ್ ಆಗಿದೆ ಫಿಲಮ್, ಆರಾಮ್ ಸೂಪರ್.
ಅಣ್ಣ, ಹೇಗಿತ್ತು ಸಿನಿಮಾ?
ಪರವಾಗಿಲ್ಲ.
ಅಣ್ಣ, ಹೇಗಿತ್ತು?
ಚೆನ್ನಾಗಿದೆ.
ಅಣ್ಣ, ಹೇಗಿದೆ ಸಿನಿಮಾ?
ಸೂಪರ್ ಇದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ.
ಅಣ್ಣ, ಹೇಗಿದೆ ಸಿನಿಮಾ? ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾ ಮೇಡಮ್, ಹೇಗಿತ್ತು ಮೂವಿ?
ಪರವಾಗಿಲ್ಲ.
ಏನ್ ಇಷ್ಟ ಆಯ್ತು ಮೂವಿ ನಿಮ್ಗೆ?
ಮೂವಿಲಿ ಏನು ಅಷ್ಟು ಇಷ್ಟ ಆಗಿಲ್ಲ, ಕಾನ್ಸೆಪ್ಟ್ ಚೆನ್ನಾಗಿದೆ ಅಷ್ಟೇ.
ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ?
ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಆದ್ರೆ ಸಿಎಂ ಗೋಸ್ಕರ ಇಷ್ಟೊಂದು ಕಷ್ಟಪಟ್ಟು ಅಂದ್ರೆ ಕ್ರಿಯೇಟ್ ಮಾಡಿದಾರಲ್ಲ, ಆ ಕಾನ್ಸೆಪ್ಟ್ ಇಷ್ಟ ಆಯ್ತು ಅಷ್ಟೇ.
ಫೈಟಿಂಗ್ ಚೆನ್ನಾಗಿದೆ ಅದರಲ್ಲಿ, ಫೈಟಿಂಗ್ ಚೆನ್ನಾಗಿದೆ ಅದರಲ್ಲಿ. ಆಮೇಲೆ ಲಾಸ್ಟ್ ಅಲ್ಲಿ ಸಿಎಂ ನಾನೇ ಎಲ್ಲಾರು ಕೊಲೆ ಮಾಡ್ತೀನಿ ಅಂತ ಹೇಳ್ತಾರೆ, ಅದೊಂದು ಚೆನ್ನಾಗಿದೆ. ಚೆನ್ನಾಗಿದೆ ಮೂವಿ, ಮೂವಿ ಮಾತ್ರ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಎಲ್ಲವೂ ಇಷ್ಟ ಆಯ್ತು, ಎಲಿಮೆಂಟ್.
ಅಣ್ಣ, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಬ್ರೋ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಒಂಥರ ಯೂನಿಕ್ ಕಂಟೆಂಟ್, ಹೊಸತರ ಕಂಟೆಂಟ್, ಈ ಹಿಂದೆನೂ ಬಂದಿಲ್ಲ. ಚೆನ್ನಾಗಿದೆ ಒಟ್ಟಿನಲ್ಲಿ.
Thank you sir. Cinema ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿತ್ತು ಫಿಲಮ್. ಎಲ್ಲ ಚೆನ್ನಾಗಿದೆ, story, songs, hero heroine acting ಎಲ್ಲ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ, ಡೆಬ್ಯೂಟೆಂಟ್ ಆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಹೇಗಿತ್ತು ಮೂವಿ? ಸರ್, ಹೇಗಿದೆ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸರ್? ಹೇಗಿತ್ತು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ? ಹೇಗಿತ್ತು ಮೂವಿ? ಏನ್ ಇಷ್ಟ ಆಯ್ತು?
ಸ್ಟೋರಿ ಇಷ್ಟ.
ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸೀನ್ ಚೆನ್ನಾಗಿದೆ.
ಸಿನಿಮಾ
ತುಂಬಾ ಚೆನ್ನಾಗಿತ್ತು. ರಾಜಕೀಯ ಇದ್ದವರು ಏನ್ ಬೇಕಾದ್ರೂ ಮಾಡತ್ತಾರೆ, ಒಬ್ಬೊಂದು ಪದವಿಗೋಸ್ಕರ ಏನ್ ಮಾಡ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಶಿವ ಅನ್ನೋರ್ ಪಾತ್ರ ತುಂಬಾ ಇಷ್ಟ ಆಯ್ತು.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಕ್ಕತ್ತಾಗಿದೆ. ಈ ಹಾಡು ಸಕ್ಕತ್ತಾಗಿದೆ, ಇದು ರಾಜಕೀಯ ಬಗ್ಗೆನೂ ಸಕ್ಕತ್ತಾಗಿದೆ sir. Super sir, 100 is.
Thank you.